ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Chethan Ram, AMCAD Chaitanya Patha Mysuru ಅರ್ಪಿಸುವ ಇದೊಂದು ಪರೀಕ್ಷೆ ಒಂದು ಹಬ್ಬ, ಈ ಸಂಭ್ರಮ ಇರಲಿ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೋಡಿ, ಪರೀಕ್ಷೆಗೆ 3 ದಿನವಿದೆ ಅನ್ನುವಾಗ, ಏನು ಮಾಡಬೇಕು ಅಂತ ನೋಡಿ. ಪರೀಕ್ಷೆಗೆ ಮೊದಲನೇ ದಿನ ಇದು, ಅದು ಹಿಂದೆ 3 ದಿನ. ಇದರವರೆಗೂ ಕೂಡ ಈಗಾಗಲೇ ಹೇಳಿದ ಹಾಗೆ ಓದಿ ಚಿಕ್ಕ ಚಿಕ್ಕದಾಗಿ ಓದಿ, ಚಿಕ್ಕ ಚಿಕ್ಕದಾಗಿ ಬರೆದು, ಚಿಕ್ಕ ಚಿಕ್ಕದಾಗಿ ರೆಸ್ಟ್ ತಗೊಂಡು ಅದೆಲ್ಲ ಜನವರಿ 1ರಿಂದ ನಡೀತಿತ್ತು. ಆದರೆ ಪರೀಕ್ಷೆಗೆ 3 ದಿನ ಇರುವಾಗ ನೀವು ಆ ರೀತಿಯಲ್ಲಿ ಓದಬಾರದು. ಮೊದಲನೇ ಎಕ್ಸಾಮ್ ಯಾವುದಿದೆಯೋ ಈ ಮೊದಲನೇ ಎಕ್ಸಾಮು, ಅದರ ಹಿಂದಿನ 3 ದಿನ ಇದನ್ನೇ ಆರಂಭಿಸಬೇಕು. ಸರ್ ಇದು ಕನ್ನಡ ಇದೆ ಮೊದಲನೇ ಎಕ್ಸಾಮು, ಸರ್ ಮ್ಯಾಥಮೆಟಿಕ್ಸ್ ಸ್ವಲ್ಪ ಕಷ್ಟ, ಗಣಿತ ಅದನ್ನೊಂಚೂರು ಓದ್ಬಿಡ್ತೀನಿ ಮೊದಲನೇ ದಿನ. ನೋ, ಬೇಡ, ಇದನ್ನೇ ಆರಂಭಿಸಿ. ಆಯ್ತು. ಪರೀಕ್ಷೆ ಹಿಂದಿನ ದಿನ ಮಧ್ಯಾಹ್ನ ಆಹಾರ ಈಗಾಗಲೇ ಹೇಳಿದ್ದೀನಿ, ಆರೋಗ್ಯದ ವಿಚಾರ ಹೇಳಿದ್ದೀನಿ, ಏನು ಆಹಾರ ತಗೋಬೇಕು ತಗೋಬಾರ್ದು ಅನ್ನೋದನ್ನ ಜನವರಿ 1ರಿಂದ ಹೇಳ್ಕೊಟ್ಟಿದ್ದನ್ನು ತಾವು ಪಾಲಿಸ್ತಾ ಇದ್ದೀರಿ ಅನ್ಕೊಂಡಿದ್ದೀನಿ. ಹೆಚ್ಚು ಒಳ್ಳೆಯ ಆಹಾರವನ್ನು ತೆಗೆದುಕೊಂಡು ಜಾಸ್ತಿ ಊಟ ಮಾಡಿ 1 ಗಂಟೆ ರೆಸ್ಟ್ ತಗೊಳ್ಳಿ. ಪರೀಕ್ಷೆ ಹಿಂದಿನ ದಿನ ರಾತ್ರಿ ಸಾಮಾನ್ಯವಾಗಿ 9, 9:30, 10 ಗಂಟೆಗೆ ನೀವು ಊಟ ಮಾಡಿ 10, 10:30 ಮಲ್ಕೊಳ್ಳೋದಾದ್ರೆ ಹಾಗೆ ಮಾಡಬೇಡಿ. ಪರೀಕ್ಷೆ ಹಿಂದಿನ ದಿನ 8, 8:30, 9 ಗಂಟೆಗೆ ಊಟ ಮಾಡಿ, ಊಟ ಸ್ವಲ್ಪ ಕಡಿಮೆ ಮಾಡಿ. ಏನು ತಗೋಬೇಕು ಅಂತ ಈಗಾಗಲೇ ಹೇಳಿದ್ದೀನಿ, ಅದು ನಡೀತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸ್ವಲ್ಪ ಬೇಗ ಊಟ ಮಾಡಿ, ಬೇಗ ಮಲ್ಕೊಳ್ಳಿ. ರಾತ್ರಿ ಮಲ್ಕೊಳಕ್ ಹೋದ್ರಿ, ನನ್ನ ಪರೀಕ್ಷೆ ಒಂದು ಹಬ್ಬ ಆಗಬೇಕು ಅಂತಂದ್ರೆ ಮೆದುಳನ್ನು ಹೇಗೆ ವಿಸ್ತರಿಸಬೇಕು, ಮೆದುಳನ್ನು ಹೇಗೆ ಓಪನ್ ಮಾಡಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂತ ಹೇಳಿದ್ದೀನಿ. ಖುಷಿ ಖುಷಿಯಾಗಿ ನೀವು ಮಲ್ಕೊಳ್ಳಿ. ಮಲ್ಕೊಳಕ್ ಹೋದಾಗ ನಾಳೆ ಏನಾಗುತ್ತೋ, ಆ ಸಬ್ಜೆಕ್ಟ್ ಆ ವಿಷಯ ಕೇಳ್ಬಿಟ್ರೆ, ಅದೇ ಕ್ವಶನ್ ಕೇಳ್ಬಿಟ್ರೆ, ಈ ಚಾಪ್ಟರ್ ಕೇಳ್ಬಿಟ್ರೆ, ಈ ಆತಂಕದಿಂದ ಹೊರಬಂದು ನಗ್ನಗ್ತಾ ಖುಷಿಯಾಗಿ ಆತಂಕವಿಲ್ಲದೆ ಆತಂಕದಿಂದ ಹೊರಗೆ ಬಂದು ಒಳ್ಳೆಯ ನಿದ್ದೆ ಮಾಡಿ. ಬೆಳಗ್ಗೆ ಬೇಗ ಏಳಿ. ಬೆಳಗ್ಗೆ ಬೇಗ ಎದ್ರೆ 4, 4:30, 5 ಗಂಟೆಗೆ ಎದ್ದು ಅರ್ಧ ಮುಕ್ಕಾಲು ಗಂಟೆ ನಿಮ್ಮ ಎಲ್ಲ ಕೆಲಸಗಳನ್ನ ಮುಗಿಸಿ, ಪರೀಕ್ಷೆ ಹಿಂದಿನ ದಿನದವರೆಗೂ ನೀವು ಓದ್ತಾ ಇದ್ರಿ, ಬರಿತಾ ಇದ್ರಿ, ಓದಿ ಬರೆದು ರೆಸ್ಟ್ ತಗೊಂಡು ಹೀಗೆ ಮಾಡ್ತಾ ಇದ್ರಿ. ಆದರೆ ಪರೀಕ್ಷೆಯ ಬೆಳಗ್ಗೆ ನೀವು ಮುಖ್ಯಾಂಶಗಳನ್ನ ಮಾತ್ರ ಓದಬೇಕು, ಓದಬಾರದು, ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಅಂದ್ರೆ ತಿರುವಿ ಹಾಕಬೇಕು ಮುಖ್ಯಾಂಶಗಳನ್ನ ಮಾತ್ರ. ಟೆಕ್ಸ್ಟ್ ಬುಕ್ನಾಗ್ಲಿ ನೋಟ್ಸ್ನಾಗ್ಲಿ ಓದಬಾರದು, ಮುಖ್ಯಾಂಶಗಳ ಪಟ್ಟಿಯನ್ನ ಸ್ವಲ್ಪ ಸ್ಕ್ಯಾನ್ ಮಾಡಬೇಕು. ಮಾಡಿ ಪರೀಕ್ಷೆಗೆ 1 ಗಂಟೆ ಇರುವಾಗ ಓದುವುದು ಬರೆಯುವುದು ಎಲ್ಲವನ್ನು ನಿಲ್ಲಿಸಿಬಿಡಿ. ಇದೀಗ ಅದ್ಭುತವಾದಂತಹ ಒಂದು ವಿಷಯ, ಪರೀಕ್ಷೆಯನ್ನು ಹಬ್ಬ ಅಂತ ತಗೋಬೇಕಲ್ಲ. ಆದ್ರಿಂದ ಈಗ ನೀವು ನಾನು ಪರೀಕ್ಷೆಗೆ ಹೋಗ್ತಾ ಇದ್ದೀನಿ ಅನ್ಕೋಬಾರ್ದು. 1 ಗಂಟೆ ಮುಂಚೆ ನಾನು ಪರೀಕ್ಷೆಗೆ ಹೋಗ್ತಾ ಇಲ್ಲ, ಪಿಕ್ನಿಕ್ ಹೋಗ್ತೀನಿ ಅನ್ಕೊಳ್ಳಿ. ಪಿಕ್ನಿಕ್ ಅಂದ್ರೆ ಖುಷಿ, ಆನಂದ. ಆದ್ರಿಂದ ಪಿಕ್ನಿಕ್ ಅಂತ ತಿಳ್ಕೊಳ್ಳಿ, ಹೊರಡಿ. ಜೊತೆಯಲ್ಲಿ ಸ್ನೇಹಿತರಿದ್ರೆ ಅವ್ರ ಜೊತೆ ಹೋಗಬೇಡಿ, ಒಬ್ಬರೇ ಹೋಗಿ. ನೀವು ಇಲ್ಲಿಂದಲೇ ಮನೆಯಿಂದಲೇ ಶುರು ಮಾಡಿರ್ತೀರಿ. ಅದೋದಿದೆಯಾ ಇದೋದಿದೆಯಾ, ಅದಕ್ಕೇನು ಉತ್ತರ ಇದಕ್ಕೇನು ಉತ್ತರ ಗೊತ್ತಿಲ್ಲ ಅಂತಂದ್ರೆ ಅಲ್ಲೇ ಹೆದರಿಕೆ ಶುರುವಾಗುತ್ತೆ. ಬ್ರೈನ್ ಓಪನ್ ಮಾಡಬೇಕು ಅಂತ ಹೇಳಿದಿಲ್ಲ, ಸಂತೋಷವಾಗಿರ್ಬೇಕು ಅಂತ. ಆದ್ರಿಂದ ಆ ವಿಚಾರಗಳು ಬೇಡ, ಒಬ್ಬರೇ ಹೋಗಿ. ನೀವು ಅಲ್ಲಿ ಹೋದ್ಮೇಲೆ ಮತ್ತೆ ಸ್ನೇಹಿತರು ಸಿಗ್ತಾರೆ, ಅವ್ರ ಹತ್ರನೂ ಯಾವುದ್ರ ವಿಚಾರದ ಬಗ್ಗೆನೂ ಕೂಡ ಪರೀಕ್ಷೆಯ ಬಗ್ಗೆ, ಅಂಕದ ಬಗ್ಗೆ ಮತ್ತು ಉತ್ತರದ ಬಗ್ಗೆ ಮಾತನಾಡಬೇಡಿ.
ಪರೀಕ್ಷೆಗೆ 10 ನಿಮಿಷ ಇರುವಾಗಲೇ ಪರೀಕ್ಷಾ ಕೊಠಡಿಯ ಹತ್ತಿರ ಹೋಗಿರಿ. ಮನೆಯಿಂದ 20 ನಿಮಿಷ ಬೇಕು, 10 ನಿಮಿಷ ಮುಂಚೆ 20, 10, 30 ಇಷ್ಟು ಮೆಟಿಕ್ಯುಲಸ್ ಆಗಿ ಪ್ಲ್ಯಾನ್ ಮಾಡಿ. ತೀರಾ ಮುಂಚೆ ಹೋದರೆ, ಕೊನೆಗಳಿಗೆನಲ್ಲಿ ಓಡ್ತಾ ಅವಸರದಿಂದ ಹೋದರೆ ಮೆದುಳು ಕ್ಲೋಸ್ ಆಗುತ್ತೆ. ಗುರಿ ಒಂದೇ, ಮೆದುಳು ಓಪನ್ ಮಾಡೋದು. ಗುರಿ ಒಂದೇ, ಮೆದುಳು ಓಪನ್ ಮಾಡೋದು. ಹೀಗೆ ನೀವು ಪರೀಕ್ಷೆಗೆ ಒಳಗೆ ಹೋದ್ರಿ, ಪರೀಕ್ಷೆಗೊಳಗೋ ಹಾಲ್ಗೊಳಗೋ ಕೂತಿದ್ದೀರಿ. ಇದೀಗ ಮುಂದಿನ 3 ಗಂಟೆ ನಿಮ್ಮ ಜೀವನದ ಅದ್ಭುತವಾದಂತಹ ವಿಷಯ, ಮೆದುಳನ್ನು ಓಪನ್ ಮಾಡಬೇಕು. ಹಾಗಾದ್ರೆ ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು, ಮುಂದಿನ ವಿಡಿಯೋದಲ್ಲಿ ನೋಡೋರಂತೆ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. ಪರೀಕ್ಷೆ ಒಂದು ಹಬ್ಬ, ಸಂಭ್ರಮಿಸಿ. ನಮಸ್ಕಾರ.